ನಮಸ್ಕಾರ ಎಲ್ಲರಿಗೂ. ಸೂಪರಾಗಿರೋ ಅಂಥ Egg ರೈಸ್ ಇವತ್ತು ಮಾಡಿ ತೋರ್ಸೋಣ ಅಂತ ಇದ್ದೀನಿ. ತುಂಬ ಸುಲಭ, ಆರಾಮ್ಸೆ ಮಾಡ್ಬೋದು. ಐಟಮ್ಸು ಜಾಸ್ತಿ ಏನು ಬೇಕಾಗಲ್ಲ. ಹಸಿಮೆಣ್ಸಿನ್ಕಾಯಿ, ಆಮೇಲೆ ಈರುಳ್ಳಿ, ನಿಂಬೆಹಣ್ಣು, 3 ಎಗ್ಗು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು. ಸ್ವಲ್ಪ ಅನ್ನ ಮಾಡಿಟ್ಕೋಬೇಕು. ಬಿಸಿ ಅನ್ನ ಆದರೂ ಪರವಾಗಿಲ್ಲ, ತಣ್ಣಂದು ರಾತ್ರಿ ಅನ್ನ ಉಳಿದಿದ್ರು ಆರಾಮ್ ಮಾಡ್ಕೋಬೋದು. ಬಾಣಲೆ ಬಿಸಿಗಿಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಬೇಕು. ಕೊಬ್ಬರಿ ಎಣ್ಣೆ ಅಥವಾ ಬೇರೆ ನೀವು ಯಾವ್ದು ಯೂಸ್ ಮಾಡ್ತೀರೋ ಅದನ್ನೇ ಎಣ್ಣೆ ಹಾಕ್ಕೊಳ್ರಿ. ನೆಕ್ಸ್ಟು ಬಿಸಿ ಆಗಲಿ ಸ್ವಲ್ಪ. ಒಂದು ಈರುಳ್ಳಿ ಹಾಕಿ ನೋಡೋದು. ಕೊನೆಗೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ಲೈಸ್ ಥರ ಕಟ್ ಮಾಡ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಆ ಈರುಳ್ಳಿ ಮೆತ್ತಗಾಗೋವರೆಗೂ ಬೇಯಿಸ್ಕೋಬೇಕು. ನಿಂಬೆ ರಸ ಸ್ವಲ್ಪ ಕಟ್ ಮಾಡಿಕೊಂಡು ರಸ ಹಾಕಬೇಕು ಇದಕ್ಕೆ. ಬೇಯ್ತಾ ಇದೆ ಚೆನ್ನಾಗಿ. ಹಸಿಮೆಣ್ಸಿನ್ಕಾಯಿ ಹಾಕೋಣ ಈಗ. ಹಸಿಮೆಣ್ಸಿನ್ಕಾಯಿ ನಿಮಗೆ ರುಚಿಗೆ ತಕ್ಕಷ್ಟು. ನಿಂಬೆ ರಸ ಹಾಕಿದ್ದೀನಿ ಈಗ. ಸ್ವಲ್ಪ ಕೆಂಪಾಗ್ತಿದೆ. ಜಾಸ್ತಿ ಕೆಂಪಾಗೋಂಥದ್ದೇನು ಬೇಕಾಗಿಲ್ಲ, ಸ್ವಲ್ಪ ಮೆತ್ತಗಾದರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದು ನಮಗೆ ತರಕಾರಿ ಏನೂ ಇಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡೋ ಬದಲು ಅತಿ ಬೇಗ ರುಚಿಯಾಗಿ ಆಗೋಂಥ Egg ರೈಸ್ ಇದು. ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಎಗ್ ಒಡೆದು 3 ಎಗ್ಗು ಹಾಕ್ತಾಯಿದ್ದೀನಿ. ಸ್ವಲ್ಪ ಅದು ಗಟ್ಟಿಯಾದರೆ ಸಾಕು, ಜಾಸ್ತಿ ಗಟ್ಟಿಯಾಗೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಗಟ್ಟಿಯಾಗೋ ಥರ ಇದೆ ಅಂದಾಗ ರೈಸ್ ಹಾಕಬೇಕು. ಅನ್ನ ಉದುರು ಉದುರು ಮಾಡಿಬಿಟ್ಟು ಹಾಕಬೇಕು. ಇಷ್ಟನ್ನ ಸೇರಿಸ್ತಾ ಇದ್ದೀನಿ ಇದಕ್ಕೆ. ತುಂಬ ಸೂಪರಾಗಿರುತ್ತೆ ಇದು, ಈಸಿ. ಎಲ್ಲ ರೆಡಿ ಆಯಿತು, ತಿನ್ನೋದಕ್ಕೆ ರೆಡಿ ಆಯಿತು. ನೀವು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ, ತಿನ್ನಿ. ಓಕೆ, ಬಾಯ್. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.